ಸಿದ್ದರಾಮಯ್ಯರು ತಮ್ಮನ್ನು ಹೆಲಿಕಾಪ್ಟರಲ್ಲಿ ಕರ್ಕೊಂಡು ಹೋದರು. ಆ ಸಂದರ್ಭದಲ್ಲಿ ತಾವು ಮತ್ತೆ ಕಾಂಗ್ರೆಸ್ ಹೋಗ್ತೀರಿ, ಮೊಯ್ದೀನ್ ಬಾವಾ ಮತ್ತೆ ಕಾಂಗ್ರೆಸ್ ಸೇರ್ತಾರೆ ಅನ್ನೋದು ಎಲ್ಲ ಕಡೆ ಗುಲ್ಲಾಯಿತು. ಈಗ ಆ ಕಡೆಯಿಂದ ಏನಾದರೂ ಆಫರ್ ಬಂದಿದೆಯಾ, ಮತ್ತೆ ಕಾಂಗ್ರೆಸ್ಗೆ ಬನ್ನಿ ಆ ಥರ ಏನಾದರೂ?
ನೋಡಿ, ನನಗೆ ಆಫರ್ ಕಾಂಗ್ರೆಸ್ನಿಂದಲೂ ಕೆಲವು ಕಡೆಯಿಂದ ಬಂದಿರ್ಬೋದು, ಬಿ ಜೆ ಪಿಯಲ್ಲೂ ಬರಬೇಕು ಅಂತೇಳಿ ಬರ್ಬೋದು, ಮತ್ತು ಜನತಾದಲ್ಲಿ ನೀವು ನಿಲ್ಲಿ ಮುಂದಕ್ಕೆ ನಮಗೆ ಹೇಗೆ ಮಾಡುವ ಅಂತ ಹೇಳುವಂಥ ಆಶ್ವಾಸನೆಗಳು ಇದೆ. ಆದರೆ ನಾನು ಹೇಳುವಂಥದ್ದು ಒಂದು, ನನಗೆ ಅನ್ಯಾಯ ಆದ ವಿರುದ್ಧ ನಾನು ಹೋರಾಟ ಮಾಡಿಕೊಂಡು ನನ್ನ ಪಕ್ಷವನ್ನು ತ್ಯಾಗ ಮಾಡಿದ್ದು. ನನ್ನ ಸ್ವ ಸ್ವತಃ ಒಂದು ಆಸೆಗಾಗಿ ಅಥವಾ ಇನ್ನೊಂದು ವ್ಯವಸ್ಥೆಗಾಗಿ ಮಾಡಿದ್ದಲ್ಲ. ಇಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಕೆಲವು ನಾಯಕರು ಒಬ್ಬ ಬಂದರೆ ಇನ್ನೊಬ್ಬನಿಗೆ ಆಗುವುದಿಲ್ಲ ಅಂತ ಹೇಳುವಂಥ ಆ ಒಂದು ವ್ಯವಹಾರ, ಪಾಲಿಟಿಕ್ಸ್ ಅಂತ ಹೇಳುವ ಕೈಕಾಲು ಎಳೆಯುವಂಥದ್ದು ಇದ್ದದ್ದು. ನಾನು ನನ್ನ ವ್ಯವಸ್ಥೆಯ ಮಟ್ಟಿಗೆ ಬಿ ಜೆ ಪಿಗೆ ನಾನು ಹೋಗಲೂ ಹೋಗ್ಬೋದು, ಅಥವಾ ಜೆ ಡಿ ಎಸ್ ಅಲ್ಲಿರಲೂ ಇರ್ಬೋದು, ಕಾಂಗ್ರೆಸ್ನವ್ರು ಕರೆದ್ರೆ ಕಾಂಗ್ರೆಸ್ನಲ್ಲಿ ಹೋಗ್ಬೋದು ಅಂತ ಹೇಳುವಂಥ ಮನೋಭೂಮಿಕೆ ಇರ್ಬೋದು. ಆದರೆ ನನ್ನ ಉದ್ದೇಶ ಒಂದೇ, ಯಾವುದೇ ಪಕ್ಷ ಇರ್ಬೋದು, ಯಾವುದೇ ಜನಕ್ಕೆ ಸೇವೆ ಮಾಡುವಂಥ ಒಂದು ವ್ಯವಸ್ಥೆ ದೇವರ ದಯದಿಂದ ನಾನು ಅರ್ಥೈಸಿಕೊಂಡಿದ್ದೇನೆ. ನಾನು ಒಂದು ವೇಳೆ ಯಾವುದೇ ಪಾರ್ಟಿಯಲ್ಲಿ ಇಲ್ಲದಿದ್ರೂ ನಾನು ಅಧಿಕಾರದಲ್ಲಿ ಎಮ್ ಎಲ್ ಎ ಆಗಬೇಕು ಅಂತೇಳಿ ಇಲ್ಲ ಜನ ಸೇವೆ ಮಾಡಲಿಕ್ಕೆ. ನಾನು ಎಮ್ ಎಲ್ ಎಗಿಂತಲೂ ಜಾಸ್ತಿ ಕೆಲಸ ನಾನು ಮಾಡ್ತಾ ಇದ್ದೇನೆ. ಸೋತ ಕ್ಯಾಂಡಿಡೇಟ್ಗಿಂತಲೂ ಕಾಂಗ್ರೆಸ್ನ ಸೋತ ಕ್ಯಾಂಡಿಡೇಟ್ ರೂಲಿಂಗ್ ಪಾರ್ಟಿ ಇದೆ ನೋಡುವ, ನೀವು ಚಾಲೆಂಜ್ ಮಾಡಿ, ಆತನಿಗಿಂತಲೂ ಜಾಸ್ತಿ ಸೇವೆಯನ್ನು ನಾನು ಮಾಡ್ತಾ ಇದ್ದೇನೆ. ನೋಡಿ ಸ್ವಾಮಿ, ಅದು ಜನರು ಈಗ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಅಂದು ಈ ದುಡ್ಡಿನ ಬಲ ಮತ್ತು ಅದು ಇದೊಂದು ಆಶೆ ಆಮಿಷಗಳನ್ನು ತೋರಿಸಿ ಇಲ್ಲಿ ಮಂಗಳೂರಿನ ಜನತೆಯನ್ನು ಮೋಸ ಮಾಡಲಿಕ್ಕೆ ಜನ್ಮ ಜನ್ಮದಲ್ಲಿ ಸಾಧ್ಯ ಇಲ್ಲ. ನೀವು ದುಡ್ಡು ಎಷ್ಟೇ ಖರ್ಚು ಮಾಡಿ, ದುಡ್ಡಿನಲ್ಲಿ ನಾನು ಗೆಲ್ತೇನೆ ಅಂತ ಹೇಳುವಂಥ ಮಾತನ್ನು ಅವ್ರು ಬಿಟ್ಟು ಬರಬೇಕು.
ಮತ್ತು ರಾಜಕೀಯದ ಈ ಸ್ಥಿತ್ಯಂತರದಲ್ಲಿ ತಮ್ಮ ಅಮೂಲ್ಯವಾದ ತಮ್ಮ ಸೋದರನನ್ನು ಕಳ್ಕೊಂಡ್ರಿ.
ಅದು ಬಹಳ ನೋವಿನ ಸಂಗತಿ. ನಾನು ಅದನ್ನೇ ಹೇಳೋದು, ಈ ರಾಜಕೀಯ ಅಧಿಕಾರ, ಹಣದ ದಾಹ, ಹಣದ ವ್ಯವಹಾರ, ಅಹಂಕಾರ, ಅಹಂಭಾವ, ಇದು ಎಲ್ಲಿವರೆಗೆ ಮನುಷ್ಯ? ಬಹಳ ನೋವಾಗ್ತಾ ಇದೆ. ನನ್ನ ತಮ್ಮ ನನ್ನ ಬೆನ್ನೆಲುಬಾಗಿದ್ದ, ನನ್ನ ಪ್ರತಿಯೊಂದು ಹೋರಾಟದಲ್ಲಿ ನನಗೆ ಶಕ್ತಿ ಕೊಡುವಂಥ, ನಾನು ನನ್ನ ಅರ್ಧ ಭಾಗವನ್ನೇ ಕಳೆದುಕೊಂಡಂತಹ ಪರಿಸ್ಥಿತಿಯಲ್ಲಿ ಇವತ್ತು ಇರುವಂತಾಗಿದೆ. ಒಂದು ಮನುಷ್ಯನಿಗೆ ಪಾರ್ಶ್ವವಾಯು ಬಡಿದರೆ ಅವನ ಅರ್ಧ ದೇಹ ವರ್ಕ್ ಮಾಡೋದಿಲ್ಲ. ಅದೇ ಥರ ಇವತ್ತು ಮನಸ್ಥಿತಿಯಲ್ಲಿ ನಾನಿದ್ದೇನೆ. ಯಾಕೆಂತ ಹೇಳಿದರೆ, ಆತ ರಾಜಕೀಯದಲ್ಲಿ ಇಲ್ಲದಿದ್ರೂ ನನಗೆ ಸಾಕು ಸಲಹೆ, ನನಗೆ ಆತನನ್ನು ರಾಜಕೀಯಕ್ಕೆ ವ್ಯವಸ್ಥಿತವಾಗಿ ಇಳಿಸ್ಬೋದಿತ್ತು, ಯಾವುದಾದ್ರೂ ಅಧಿಕಾರವನ್ನು ಕೊಡಿಸ್ಬೋದಿತ್ತು ಅಂತ ಯಾವುದೇ ಒಂದು ನಿಷ್ಠೆಯನ್ನು ನಾನು ಆ ಸಹೋದರನಿಗೂ ನಾನು ಮಾಡಿಲ್ಲ. ಬಹುಶಃ ಅಂತಹ ಒಂದು ಕಳಂಕರಹಿತ ವ್ಯಕ್ತಿ ಸಾವಿರದ ನಾಲ್ನೂರು ವಿದ್ಯಾರ್ಥಿನಿಯರಿಗೆ ಇವತ್ತು ಎಜುಕೇಷನನ್ನು ಕೊಡಿಸುವಂಥ ಒಂದು ಮಿಸ್ಬಾ ಸಂಸ್ಥೆಯನ್ನು ಹುಟ್ಟುಹಾಕಿಸಿದ್ದಾರೆ. ಅದರಲ್ಲಿ ಅನೇಕ ಮಕ್ಕಳು ಈಗ ಪ್ರಾರಂಭಿಸ್ತಿದ್ದಾರೆ, ಅದನ್ನು ಮುಂದೆ ಕೊಂಡು ಹೋಗುವಂಥ ಕನಸಿದೆ ಅವರ ಹೆಸರಿನಲ್ಲಿ. ಅಂದರೆ ಅದು ಪಬ್ಲಿಕ್ ಇದು ಮಾಡ್ಕೊಂಡು ಮಾಡಿದ್ದಾರೆ, ಅವರ ಸ್ವಂತವಾಗಿ ಮಾಡಿಲ್ಲ ಅವರು. ತದನಂತರ ಇವತ್ತು my sister ಅಂತೇಳಿ, ನನ್ನ ಪೆಂಗಲ್ ಅಂತ ಹೇಳುವಂಥ ಒಂದು, ನನ್ನ ಸಹೋದರಿ ಅಂತ ಹೇಳುವಂಥ ಒಂದು ಸಂಸ್ಥೆಯನ್ನು ಅದರ ಅಧ್ಯಕ್ಷರಾಗಿದ್ದುಕೊಂಡು ಸಾಧಾರಣ ಒಂಬೈನೂರು ಎಂಟುನೂರೈವತ್ತು ಎಂಟುನೂರ ತೊಂಬತ್ತು ಒಳಗಡೆ ಮದುವೆಯನ್ನು ಮಾಡಿಸಿ ಬಹಳಷ್ಟು ಬಡ ಹೆಣ್ಮಕ್ಳಿಗೆ, ಅದೂ ಮೂವತ್ತು ವರ್ಷದ ಮೇಲ್ಪಟ್ಟಿನ ಹೆಣ್ಮಕ್ಳಿಗೆ ಮದುವೆ ಮಾಡಿಸುವಂಥ ಕೆಲಸವನ್ನು ಮಾಡಿದರು. ಇಪ್ಪತ್ತೈದು ವರ್ಷಗಳ ಕಾಲ ಆ ಭಾಗದಲ್ಲಿ ಅಲ್ಬದ್ರಿಯಾ ಸಂಸ್ಥೆ ಇರ್ಬೋದು, ವಿದ್ಯಾಸಂಸ್ಥೆ, ಆ ಭಾಗದ ಮಸೀದಿಗಳಿರ್ಬೋದು, ಅದಕ್ಕಾಗಿ ತನ್ನನ್ನು ತಾನು ತೊಡಗಿಸಿಕೊಂಡು ನಾನು ಕುಟುಂಬಕ್ಕಿಂತಲೂ ಮುಖ್ಯವಾಗಿ ಸಮಾಜದ ಜೊತೆ ಇದ್ದೇನೆ ಅಂತ ಹೇಳುವಂಥ ತೋರಿಸುವಂಥ ಒಂದು ವ್ಯಕ್ತಿ ನಮಗೆ, ಅಂಥ ವ್ಯಕ್ತಿ ಸಮಾಜಕ್ಕೆ ಸಿಗಲಿಕ್ಕೆ ಬಹಳಷ್ಟು ಕಷ್ಟ ಇದೆ ಅಂತ ಹೇಳುವಂಥ ಮಾತನ್ನು ಹೇಳಬೇಕಾಗಿದೆ. ಕೆಲವು ಕುಹಕ ಶಕ್ತಿಗಳು ಇವತ್ತು ಉದಾಹರಣೆಗೆ ನೋಡಬೇಕಿದ್ರೆ ತನ್ನ ಸ್ವಂತ ಸ್ನೇಹಿತರಿಂದಲೇ ಆ ಕುಹಕ ಕಾಣದಂತಹ ಗುಳಿಗೆ ಹೋಗಿ ಬಿದ್ದು ಬೀಳುವಂತಹ ಕೆಲಸ, ತನ್ನೊಂದಿಗಿದ್ದಂಥ ಒಡನಾಟಗಳೊಂದಿಗೆ ಆಗಿರುವಂತಹ ಈ ನೋವನ್ನು ನನಗೆ ಖಂಡಿತ ಮರೆಯಲಿಕ್ಕೆ ಸಾಧ್ಯ ಇಲ್ಲ.
ಮುಮ್ತಾಜ್ ಅಲಿ ಪ್ರಕರಣದಲ್ಲಿ ಆರೋಪಿಗಳ ಬಿಡುಗಡೆಯಾಯಿತು.
ನನಗೆ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಂಬಿಕೆ ಇದೆ. ಇವತ್ತು ಬೇಲಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಆದರೆ ನ್ಯಾಯದ ವ್ಯವಸ್ಥೆಯಲ್ಲಿ ನೋಡಬೇಕಿದ್ರೆ ಮುಮ್ತಾಜ್ ಅಲಿ ಆತ್ಮಹತ್ಯೆ ಆಗಿರ್ಬೋದು, ಆದರೆ ಅದು ಆತ್ಮಹತ್ಯೆ ಅಲ್ಲ, ಅದೊಂದು ಕೊಲೆ ಅಂತ ಹೇಳುವಂಥ ರೀತಿಯಲ್ಲಿ ನಾನು ಅದನ್ನು ವ್ಯಾಖ್ಯಾನಿಸ್ತೇನೆ. ಯಾಕೆಂತ ಹೇಳಿದರೆ ಆ ಷಡ್ಯಂತ್ರದ ಹಿಂದೆ ಅವರೇ ಹೇಳಿದ್ದಾರೆ, ಈ ವ್ಯವಸ್ಥೆಗೆ ಕಾರಣನೇ ನಾನು ಹೇಳಿರುವಂಥ ಕೆಲವು ಐದು ವ್ಯಕ್ತಿಗಳು ಮತ್ತು ಅದರೊಂದಿಗಿರುವಂತಹ ನನ್ನ ಸ್ನೇಹಿತರು. ಅವರ ಹೆಸರನ್ನು ವಿವರವಾಗಿ ಮಾಡಿಲ್ಲ. ಆ ಕೆಲವು ಶಕ್ತಿಗಳಿದ್ದಾವೆ ಇದರ ಹಿಂದ್ಗಡೆ, ಇವರಿಗೆ ಪ್ರೇರಕವಾಗಿ ಮಾಡಿದಂಥ ಶಕ್ತಿಗಳು. ಅದರ ಸಿಸ್ಟಮಿನಿಂದಾಗಿ ಅವರು ಇವತ್ತು ಬದುಕಿಗೆ ತಲೆ ತಗ್ಗಿಸ್ಬೇಕಾಗ್ತದೆ, ಸರೆಂಡರ್ ಆಗುವಂಥ ಕೆಲಸ ಮಾಡಿ ಈ ಕೆಲಸ ಮಾಡಬೇಕಾಯ್ತು.
ಮುಂದೆ ಈ ಪ್ರಕರಣದ ಬಗ್ಗೆ ಇನ್ನಷ್ಟು ಹೋರಾಟಗಳೇನು ಮಾಡ್ತೀರಾ ತಾವು?
ಅವರ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನನಗೆ ನಂಬಿಕೆ ಇದೆ. ನ್ಯಾಯದ ಮೂಲಕ ನಾವು ಹೋರಾಟ ಮಾಡಿ ಅವರಿಗೆ ಏನು ಶಿಕ್ಷೆ ಕಟ್ಟ ಕಡೆಯ ಶಿಕ್ಷೆ ಸಿಗುವವರೆಗೂ ನಾವು ಅದನ್ನು ಪ್ರಾಮಾಣಿಕ ರೀತಿಯಲ್ಲಿ ಪ್ರಯತ್ನ ಮಾಡ್ತೇವೆ.
ಮಂಗಳೂರು ಉತ್ತರದಲ್ಲಿ ಮತ್ತೆ ಜನಸೇವೆ ಮಾಡುವಂಥ ಏನಾದರೂ ಬೇರೆ ಪ್ಲಾನ್ ಏನು ಹಾಕಿದ್ರಾ ಸರ್?
ಸರ್, ಈಗ ಜನಸೇವೆ ಅಂತ ಹೇಳಿದರೆ ನಾನು ಜನರ ಜೊತೆಯಲ್ಲೇ ಇದ್ದೇನೆ. ನಾವೊಮ್ಮೆ ಈಜುಕೊಳಕ್ಕೆ ಬಿದ್ದರೆ ಅದನ್ನು ಹೊರಗೆ ಬರಲಿಕ್ಕಾಗೋದಿಲ್ಲ. ಜನರು ಬಿಡ್ತಾ ಇಲ್ಲ ನಮ್ಮನ್ನು. ನಾನು ಏನೋ ಅಧಿಕಾರದಲ್ಲಿ ಉಂಟು ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಕೆಲಸ ಮಾಡೋದಿಲ್ಲ. ನಾನು ಅಧಿಕಾರದಲ್ಲಿ ಇರಲಿ ಇಲ್ಲದಿರಲಿ, ಬಡವರಿಗೆ, ನನ್ನ ಸಹಪಾಠಿಗಳಿಗೆ ನಾನು ನನ್ನಲ್ಲಿ ಏನು ಇರ್ಬ ಇರದಿರ್ಬೋದು, ಏನು ಸಾಧ್ಯನೋ ಸರ್ಕಾರದ ಲೆವೆಲ್ ಆಗ್ಬೋದು, ಇನ್ನೊಬ್ಬರ ಹತ್ರ ಕೇಳಿ ಅದು ಇರ್ಬೋದು, ಅದನ್ನು ಮಾಡುವಂಥ ನಿಟ್ಟಿನಲ್ಲಿ ಯಶೋಗಾಥೆಯನ್ನು ಮುಂದುವರಿಸಿದ್ದೇನೆ. ನನ್ನ ಕಟ್ಟ ಕಡೆಯ ಉಸಿರಿನವರೆಗೂ ಅದನ್ನು ಬಿಡೋದಿಲ್ಲ. ದೇವರ ಅನುಗ್ರಹದ ಮೂಲಕ ಅನೇಕ ಕಡೆ ಅನೇಕ ಕೆಲಸಗಳು, ಆಗದ ಕೆಲಸಗಳು ದೇವರ ಅನುಗ್ರಹದಿಂದ ಆಗಿದೆ. ಅದು ಕೇಂದ್ರ ಸರ್ಕಾರ ಇರ್ಬೋದು, ಯಾವುದೇ ಮಂತ್ರಿಗಳಿರ್ಬೋದು, I don't have any ಅದರಲ್ಲಿ ಒಂದು ಅಹಂಕಾರ ಅಹಂಭಾವ ಇಲ್ಲ. ನನ್ನ ಜನತೆಗೆ ಏನಾದರೂ ಆಗಬೇಕಿದ್ರೆ I will fight for their right, that is my motive.
Dakshina Kannada ಜಿಲ್ಲೆಯಲ್ಲಿ ನೈಟ್ ಲೈಫ್ ಇಲ್ಲ ಅಂತ ಇತ್ತೀಚೆಗೆ ಡಿ ಕೆ ಶಿವಕುಮಾರ್ ಹೇಳಿದರು. ನೀವು ಈ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ದಕ್ಷಿಣ ಕನ್ನಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಂಗಳೂರು ಥರ ನಾವು ಬೆಳೀಬೇಕಿದ್ರೆ, ಮುಂಬೈ ಮುಂಬೈ ಥರ ಬೆಳೀಬೇಕಿದ್ರೆ ಕರೆಕ್ಟ್ ಅವ್ರು ಹೇಳೋದು ಸರಿ. ಲೈಫ್ ಅಂತ ಹೇಳಿದ ತಕ್ಷಣ ಅವರೇನು ಗಾಂಜಾ ಕುಡಿತ ಅಮಲು ಅಂತ ಹೇಳಿದ್ದ ಅರ್ಥ ಮಾಡಬಾರ್ದು ನಾವು.
ಹೌದು, ಅದಲ್ಲ. ಹೌದು
ಅವರು ಹೇಳಿರುವಂತಹದ್ದು ಒಂದು ನಗರ ಬೆಳೀಬೇಕಿದ್ರೆ ಯಂಗ್ಸ್ಟರ್ಸ್ನ ಒಂದು ಸೇವೆ, ಅದು ಇವತ್ತು ಮುಂಬೈಯಲ್ಲಿ ಹನ್ನೆರಡು ಗಂಟೆ ಆದ್ರೂ ರಾತ್ರಿ ಅಂತೇಳಿ ಗೊತ್ತಾಗೋದಿಲ್ಲ.
ಹೌದು ಹೌದು ಬೆಳಿಬೇಕು.
ನಗರಗಳು ಬೆಳೆಯುತ್ತಾ ಇದ್ದಾವೆ ಬೆಂಗಳೂರಿನಲ್ಲಿ. ಇಂಥ ವ್ಯವಸ್ಥೆಗಳು ಈ ಭಾಗದಲ್ಲಿ ಚಾಲ್ತಿಯಲ್ಲಿರಬೇಕು. Duty, day duty, night duty, late night duty ಆ ಥರ ಅಂತ ಹೇಳಿರ್ತದೆ. ಇದೆಲ್ಲಗಳು ಒಂದು ಹೊಂದಾಣಿಕೆಯಾಗಿ ಬಂದರೆ ನಗರ ಬೆಳೆಯುತ್ತದೆ. ನಮ್ಮ ಮಂಗಳೂರಲ್ಲಿ ಸರ್, ಇಲ್ಲಿ ಇರುವಂತಹ ಒಂದು ಪ್ರ ಪ್ರಾಮಾಣಿಕ ರಾಜಕಾರಣಿಗಳು ರಾಜ್ಯದಲ್ಲಿ ಇಲ್ಲ, ದೇಶದಲ್ಲಿ ಇಲ್ಲ.
ಹೌದು,
ಪ್ರಾಮಾಣಿಕ ರಾಜಗಳು ರಾಜಕಾರಣಿಗಳು ಹುಟ್ಟಿದಂಥ ಒಂದು ನಾಡು. ಆದರೆ ಡೆವಲಪ್ಮೆಂಟ್ ವಿಷಯದಲ್ಲಿ ನಾವೆಲ್ಲ ಸೋತಿದ್ದೇವೆ.
ಹಿಂದುಳಿ ಹಿಂದುಳಿದಿದ್ದೇವೆ.
ನಾವು ಮುಖ್ಯಮಂತ್ರಿ ಇದ್ದುಕೊಂಡು ನಮಗೆ ಇಲ್ಲಿ ಮುಖ್ಯಮಂತ್ರಿ ಬಂದಿದ್ದಾರೆ.
ಹೌದು,
ಇಲ್ಲಿ ಕೇಂದ್ರದಲ್ಲಿ ಪ್ರೈಮ್ ಮಿನಿಸ್ಟ್ರಿಗೆ ರೈಟ್ ಹ್ಯಾಂಡ್ ಆದಂಥವರು ಜನಾರ್ದನ್ ಪೂಜಾರಿ ಅವರಿರ್ಬೋದು, ಆಸ್ಕರ್ ಫರ್ನಾಂಡಿಸ್ ಅವರಿರ್ಬೋದು, ಬಂದಿದೆ ಇಲ್ಲಿ ಎಮ್ ಆರ್ ಪಿ ಎಲ್ ಬಂದಿರ್ಬೋದು, ಪೋರ್ಟ್ ಬಂದಿರ್ಬೋದು.
ಹೌದು,
ಬಟ್ಟು ಅದು ಮಲ್ಯಾರವರ ಸಂದರ್ಭದಲ್ಲೇ ಬಂದಿದೆ.
ಹೌದು
But M R P L ನಂತರ ಬಂದಿದ್ರೂ ಇಲ್ಲಿ ಆಗಬೇಕಾದಂತಹ ಕೆಲಸಗಳು ಬಹಳಷ್ಟು ಅಗಾಧವಾಗಿ ಬಾಕಿ ಇದೆ. ನಮಗೆ ಒಂದು ಇದು ಮುಂಬೈ ಥರನೇ ಒಂದು ಬೆಂಗಳೂರು ನಂತರ ಇಲ್ಲಿಂದ ಬೆಂಗಳೂರಿಗೆ ನಾಲ್ಕು ಗಂಟೆಯಲ್ಲಿ ಸಂಚರಿಸುವಂಥ ವ್ಯವಸ್ಥೆಯನ್ನು ಇಂತಹ ನಾಯಕರುಗಳು ಮಾಡಿದರೆ ಅದು ಖಂಡಿತ ಸಾಧ್ಯವಿತ್ತು.
ಹೌದು
ನಾನು ಮಗದೊಮ್ಮೆ ಎಮ್ ಎಲ್ ಎ ಆಗಿದ್ದರೆ ನನ್ನ ಹೋರಾಟ ಇತ್ತು.
ಬೆಂಗಳೂರಿಗೆ ಅದಕ್ಕೆ ನೀವು ಶಾಸಕರಾಗಿದ್ದಂಥ ಸಂದರ್ಭ ಬಲ ಬರ್ತದೆ.
ಹೌದು.
ಆ ಬೆಂಗಳೂರಿಗೆ ಹೋಗುವಂತಹ ಆ ರಸ್ತೆಗಳು ಅದು ಯಾವ ರೀತಿಯಲ್ಲಿ ನ್ಯೂಜಿಲ್ಯಾಂಡು ಅಲ್ಲೆಲ್ಲ ಈ ನಮಗೆ ಟ್ರೈನಲ್ಲಿ ಹೋಗೋದಾದರೆ, ನಮ್ಮ ಸೂಪರ್ ಫಾಸ್ಟ್ ಟ್ರೈನಲ್ಲಿ ಹೋಗೋದಾದರೆ ಇವತ್ತಿನ ಘಾಟಿನ ವ್ಯವಸ್ಥೆಗಳಿರ್ಬೋದು, ಆ ಸುರಂಗ ಮಾರ್ಗಗಳನ್ನು ಮಾಡುವಂಥದ್ದು, ಆ ಯಾವ ರೀತಿಯಲ್ಲಿ ಪರಿಸರವಾದಿಗಳನ್ನು ಗ ಅವರ ಒಂದು ಕಾನ್ ಇದಕ್ಕೆ ಇದಕ್ಕೆ ತೆಗೆದುಕೊಂಡು ಕಾನ್ಫಿಡೆಂಟಿಗೆ ತೆಗೆದುಕೊಂಡು ಆ ಒಂದು ವ್ಯವಸ್ಥೆಗಳನ್ನೆಲ್ಲ ಮಾಡ್ಬೋದಿತ್ತು.
ಹೌದು. ಹೌದು. ವಿಶ್ವಾಸಕ್ಕೆ
ಬಟ್ ಇಲ್ಲಿ ನಾವು ಎಷ್ಟೇ ಎಲ್ಲ ವ್ಯವಸ್ಥೆಗಳಿದ್ರೂ ಒಂದು ಸ್ಟೇಡಿಯಂ ಇವತ್ತು ಯುವಕರಿಗೆ ಆಡಲಿಕ್ಕೆ ಸ್ಟೇಡಿಯಂ ಇಲ್ಲ.
ಹೌದು.
ನಾನೊಂದು ರಾಜಕಾರಣ ಆಗಿದ್ದುಕೊಂಡು it's all our failure.
ಹೌದು.
ನಾವೆಷ್ಟೇ ಪ್ರಾಮಾಣಿಕರಾಗಿದ್ರೂ ಏನು ಪ್ರಯೋಜನ ಇಲ್ಲ.
ಕರೆಕ್ಟ್.
ಮುಖ್ಯಮಂತ್ರಿಗಳು ದೊಡ್ಡ ಸೆಂಟ್ರಲ್ನ ಪ್ರೈಮ್ ಮಿನಿಸ್ಟರ್ ರೈಟ್ ಹ್ಯಾಂಡ್ ಆಗಿದ್ದಂಥ ವ್ಯಕ್ತಿಗಳಿದ್ರೂ ನಮಗೆ ನಮ್ಮ ಜಿಲ್ಲೆಯನ್ನು ಬೆಳೆಸಲಿಕ್ಕಾಗಿಲ್ಲ. ಇವತ್ತು ಒಬ್ಬ ಒಂದು ಜಾತಿಯನ್ನು ನೋಡಿದರೆ ಇನ್ನೊಂದು ಜಾತಿಗೆ ಆ ಮತ್ಸರ, ಅಹಂಕಾರ ಮತ್ತು ಆ ದ್ವೇಷದ ಕಿಚ್ಚು ಆರಬೇಕಾಗಿದೆ.
ಹೌದು.
ಈ ಮಣ್ಣು ಇನ್ನು ಬೆಳೆಯಬೇಕಾಗಿದೆ. ಬಹುಶಃ ಅನೇಕ ದೇಗುಲಗಳು, ಅನೇಕ ದರ್ಗಾಗಳು, ಅನೇಕ ಇಗರ್ಜಿಗಳಿರುವಂತಹ ಈ ಪ್ರಾಮುಖ್ಯತೆ ಇರುವಂಥ ಈ ಮಣ್ಣು ವಿಶ್ವದ ಎಲ್ಲಿಯೂ ಸಿಗಲಿಕ್ಕಿಲ್ಲ. ಅಂಥ ಒಂದು ಒಡಬ ಒಂದು ಒಳ್ಳೆಯ ಅನ್ಯೋನ್ಯತೆಯಿಂದ ಬದುಕುವಂಥ ಸ್ಥಿತಿ ಮಂಗಳೂರಲ್ಲಿ ಆಗಬೇಕು ಅಂತ ಹೇಳುವಂಥದ್ದೇ ನಮ್ಮ ಕನಸು.
ಹೌದು.
ಅದಕ್ಕಾಗಿ ನನ್ನ ಜೀವನದ ಕಟ್ಟ ಕಡೆಯ ಹೋರಾಟದವರೆಗೂ ನಾನು ಹೋರಾಡ್ತೇನೆ.
ವೀಕ್ಷಕರೇ, ಇವಿಷ್ಟು ಮೊಯ್ದೀನ್ ಬಾವಾ ಅವರ ಮನದಾಳದ ಮಾತುಗಳು. ಮತ್ತೆ ಇನ್ನೊಂದು ಎಪಿಸೋಡ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಧನ್ಯವಾದಗಳು ಸರ್.
ಧನ್ಯವಾದಗಳು.